ಗಣತಿ ಸರಿಯಾಗಿಯೇ ಇದೆ. 54 ಮಾನದಂಡ ಇಟ್ಟುಕೊಂಡು ಮನೆ ಮನೆಗೂ ಹೋಗಿದ್ದಾರೆ. ಇದು ರಾಜಕೀಯ ರೂಪ ಪಡೆದುಕೊಂಡಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸರ್ವೆ ಕಾರ್ಯ ಸರಿಯಾಗಿಯೇ ನಡೆದಿದೆ.
ನಾನು
ನಮ್ಮ ಮನೆಗೂ ಕರೆ ವಿಚಾರಣೆ ಮಾಡಿದ್ದಾರೆ. ಅದರಲ್ಲಿರುವ ತೊಂದರೆಗಳನ್ನು ಸರಿಪಡಿಸುವ ಕಾರ್ಯವೂ ನಡೆಯಲಿದೆ ಎಂದು ಹೇಳಿದ್ದಾರೆ.
ಗುಡ್, ಎಲ್ಲರಿಗೂ ಅಷ್ಟೇ. ನಾನು ನೀವು ಹೇಳಲಿಲ್ಲ ಅಂದ್ರೂ ನಾನೊಂದು ಮಾತಾಡ್ಬೇಕಂತ ಇದ್ದೆ. ಈ ಜಾತಿ ಇದು ಅಂತ ಹೇಳಿ ಏನಿದೆ ಸಮೀಕ್ಷೆ, ಅದು it's an economical socio ಇದೆಲ್ಲ ನಾವು ಹೇಳ್ತೀವಿ, ಅದು ಒಂದು ಕಡೆಗಿರಲಿ. See, they have done good. ಎಲ್ಲರಿಗೂ ಅಷ್ಟೇ, ನಮ್ಮ ನಮ್ಮ ಸಮಾಜದ ಕಮ್ಮಿದೆ ಅಂತಕ್ಕಂಥದ್ದು ಇದೆಲ್ಲ ಕೇಳಿದಿರಿ. ನಾನು ಮಾಧ್ಯಮದವರಿಗೆ ಮನವಿ ಮಾಡೋದೇನು ಅಂದರೆ, the way it is done, 54 ಮಾನದಂಡ ಇಟ್ಕೊಂಡು ಮನೆಗೆ ಹೋಗಿದ್ರು. 10 ವರ್ಷದ ಹಿಂದೆ ನಮ್ಮನೆಗೆ ಫಸ್ಟ್ ಫೋನ್ ಮಾಡಿದ್ದು, ಯಾರು ಬಂದಿದ್ರು ಅಂತೇಳಿ. ನನಗೆ ನೆನಪಿಲ್ಲ ಅಂತಾರೆ. ಅಲ್ಲಿ ನೋಡಿದ್ರೆ ಸೈನ್ ಮಾಡಿದ್ದಾರೆ. ಸೊ ಅದಕ್ಕೆ these documents should be available. ನಾನು ಈಗ ಸಜೆಷನ್ ಕೊಡ್ತಾ ಇದ್ದೀನಿ ಪಬ್ಲಿಕ್ಕಿಗೆ ಅವೇರ್ನೆಸ್ ಅಲ್ಲಿ. ಈಗ ಮಾಧ್ಯಮದಲ್ಲಿ ಏನಾಗ್ಬಿಟ್ಟಿದೆ, ಈ ಪೊಲಿಟಿಕಲ್ ಕ್ರಿಸ್ ಕ್ರಾಸ್ ಆಗ್ಬಿಟ್ಟಿದೆ ಇವಾಗ. ಪೊಲಿಟಿಕಲ್ ಆಗಲಿ ಏನು ಬೇಕಾದ್ರೆ, ಬಟ್ ಸಾಮಾನ್ಯ ಜನರಿಗೆ ಕೊಡಬೇಕಲ್ಲ. We are responsible for ಸಾಮಾನ್ಯ ಜನರಿಗೆ. So accessible for their information in their place should be given ಅಂತ ನಾನು ಸಜೆಸ್ಟ್ ಮಾಡಬೇಕಂತ ಇದ್ದೀನಿ. ಯಾರೇ ಹೋಗಲಿ, ನಾನು ಹೋಗ್ಬಿಟ್ಟು ಈಗೆಲ್ಲ ಡಿಜಿಟಲ್ ವರ್ಷನ್ಸು ಬರುತ್ತೆ. ಈಗ ನಾನು ಸೈನ್ ಮಾಡಿದ್ದೀನ ಇಲ್ಲ 54 ಮಾನದಂಡದೊಳಗೆ. And I think it's one of the best scientific survey with our numbers less. ಈಗ ನಾವು ಗೋಪಾಲಣ್ಣವ್ರು ನಮ್ಮ ಕಮ್ಯುನಿಟಿದು ಮಾತಾಡ್ತೀವಿ, ಮಂಜಣ್ಣವ್ರು ಅವ್ರದ್ದು ಮಾತಾಡ್ತಾರೆ, ಈ ನಮ್ಮ ಭೋವಿ ಅಧ್ಯಕ್ಷರು ಅವ್ರದ್ದು ಮಾತಾಡ್ತಾರೆ, ಮೇಡಮ್ ಅವ್ರು ಅವ್ರದ್ದು ಮಾತಾಡ್ತಾರೆ, ಪ್ರಸನ್ನ ಅವರು ಖುಷಿಯಾಗಿರ್ಬೇಕನ್ನೋ ಗೊತ್ತಿಲ್ಲ ನನಗೆ. ಅಲ್ಲ, ಈ ಅದು ಇದೆಲ್ಲ ಏನಾಗ್ತದೆ, ಈಗ ಅವರಿಬ್ರು ಸೇರ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ಒನ್ನಲ್ಲಿ, ಅವರಿಬ್ರು ನೀವು ಬಂದಿದ್ರಿ ನಮಗೆ, ಇದೆಲ್ಲ ಚರ್ಚೆಗಳಾಗಿ ಆ ತೊಂದರೆಗಳನ್ನು ಮತ್ತೆ ಸರಿ ಮಾಡೋದಕ್ಕೆ ಇನ್ನೂ ಬೇಕಾದಷ್ಟು ಅವಕಾಶಗಳಿದೆ, ಸರಿ ಆಗುತ್ತೆ. ಸೊ ಏನು ಬೇಡ, ಧೈರ್ಯವಾಗಿರ್ರಿ.
ನಾ ಮಾತಾಡಲ್ಲಪ್ಪ, ಮಾತಾಡ ಸಾಹೇಬ್ರ.
ಅವ್ರು ತುಂಬಾ
ಪರಿಗಣಿಸಬೇಕಾದ್ರೆ ಎಲ್ಲ ವರ್ಗದವ್ರನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿ ಅಂತ ಹೇಳಿದ್ದೀನಿ, ವಿರೋಧ ಎಲ್ಲೂ ಹೇಳಿಲ್ಲ.
ಹಾ ಅದನ್ನ ನಾನು ಹೇಳ್ತಾ ಇದ್ದೀನಲ್ಲ. ಈಗ ನಮಗೆ ಈ ವರ್ಗಗಳನ್ನು ಹಾಕಿದಾಗ ಅದು ಹೆಚ್ಚು ಕಮ್ಮಿ ಆದಾಗ ಅದನ್ನ ಎಲ್ಲರಿಗೂ ಸಮಾಧಾನ ಮಾಡ. ನೀವು ಫ್ರಾಂಕ್ ಹೊರಗಡೆ ಇಡಬೇಕು ಅಂತ ಜನರಿಗೆ ಗೊತ್ತಿಲ್ಲ. ಈ ನಾವೇನ್ ಮಾಡಿದ್ವಿ ಅದು ಮುಚ್ಚಳಿಕೆ ಇತ್ತಲ್ಲ. ನಾನು ಅದಕ್ಕೆ ತಂಗಡಿಗೆ ಅವ್ರಿಗೆ ಹೇಳಿದೆ, ಹೆಂಗೆ ಮಾಡಿದೀವಿ ಅಂತ ಫಸ್ಟ್ ಪಬ್ಲಿಕ್ಕಿಗೆ ಹೇಳಿ, ಆಮೇಲೆ ನಂಬರ್ ಸ್ಟ್ಯಾಟಿಸ್ಟಿಕ್ಸ್ ಬಿಡಬೇಕಾಯ್ತು. ನಾವು ಸ್ಟ್ಯಾಟಿಸ್ಟಿಕ್ಸ್ ಬಿಟ್ಟು then question rice ಆದ್ಮೇಲೆ ನೋಡಿ ನಾವು ಹಿಂಗೆ ಮಾಡಿದೀವಿ ಅಂತ. It should have been the other way round, but it is scientifically done.
But ನಿಮ್ಮ ಪಾರ್ಟಿಯವರೇ ಸರ್, ಏನು ಶಾಮನೂರು ಶಿವಶಂಕರಪ್ಪನವರು ಅಂತ ಒಂದು
But ಅವ್ರವ್ರು ಹೇಳಿ ಈಗ ಗೋಪಾಲಣ್ಣವ್ರು ಹೇಳಿದ್ರಲ್ಲ, ಮತ್ತೆ ಚರ್ಚೆ ಮಾಡಿ ಇದನ್ನ ಫ್ಯಾಕ್ಟ್ಸ್ನ ಕರೆಕ್ಟಾಗಿ ನೋಡಿ, ನಾನು ಕೂಡ ಹೇಳ್ತಾ ಇದ್ದೀನಿ.
ಸರ್
ಬಟ್ ನಾವು ಕ್ಯಾಬಿನೆಟಲ್ಲಿ ಡಿಸ್ಕಸ್ ಆದ್ಮೇಲೆ ನಮಗೂ ಗೊತ್ತಾಗಿದೆ ಆ ಡೀಟೇಲ್ಸು.
ಸರ್ ಸರ್ ಇಲ್ಲ ಸರ್, ನಿಮ್ಮ ಸರ್ಕಾರದ ಅವಧಿಯಲ್ಲೇ ಅದು ಆಗಿತ್ತು, ಸೆನ್ಸಸ್ ಆಗಿತ್ತು, ಹೌದಾ?
ಹೌದು
ಸರ್ಕಾರ ಅದಕ್ಕೆ ಕಮಿಟ್ಮೆಂಟ್ ಆಗಿತ್ತು ಕಾಂಗ್ರೆಸ್ ಪಾರ್ಟಿ.
ಹೌದು, ಎಸ್,
ಹಂಗಿದ್ದಾಗ ಟೇಬಲಿಂಗ್ ಆದ್ಮೇಲೆ ವರದಿ ಟೇಬಲಿಂಗ್ ಆಗಿದೆ ಕ್ಯಾಬಿನೆಟ್.
ಹಾಂ,
ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿಯವರೇ ಅಪಸ್ವರ ಮಾತಾಡೋದು ಎಷ್ಟು ಮಟ್ಟಿಗೆ
it is ಅಪಸ್ವರ ಅಂದರೆ questions have raised because information. ನನಗೇನೆ ನಾವೆಲ್ಲ ಶಾಕ್ ಹೊಡೆದಿದ್ದು, ನಮಗೆ ಬುಕ್ ಕಳ್ಸಿಕೊಟ್ರು ಮೊನ್ನೆ ಮುಖ್ಯಮಂತ್ರಿಗಳು, ನಾವೆಲ್ಲ ಶಾಕ್ ಹೊಡೆದ್ಬಿಟ್ವಿ because hour numbers ಅಂತ ಹೇಳಿ. Because I am also responsible ಅಲ್ಲ, everybody.
I think it is unscientific ಆಗಿದೆ.